ಯಶಸ್ವಿನಿ ದೇಶಪಾಂಡೆಗೆ ನಾಟಿ ಬಾತು ನಟಿ ಮಾತು ಕಾರ್ಯಕ್ರಮದಲ್ಲಿ ಬಡಿಸಿದ ಕಡಲೆಕಾಳು ಕುಟ್ ಕೂಟು ಮಾಡೋದು ಹೇಗೆ ಅಂತ ಹೇಳ್ತೀನಿ.
ಕಡಲೆಕಾಳು ನೆನೆಸಿಟ್ಟಿರುವಂಥದ್ದು ತುಂಬ ಹೊತ್ತು, ಇಡೀ ರಾತ್ರಿ ನೆನೆಸಿಟ್ಬಿಟ್ರು ಸಾಕು, ಈ ಥರ ಬಂದರೆ ಚೆನ್ನಾಗಿರುತ್ತೆ. ಒಂದು ಟೊಮೆಟೊ ದಪ್ಪನದು, ಒಂದು ಈರುಳ್ಳಿ ದಪ್ಪನದು, ಬ್ಯಾಡಗಿ ಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ನಾನೊಂದು 5ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿ, 3ರಿಂದ 4 ಖಾರದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಾನು ಮಡಿಕೆನಲ್ಲಿ ಮಾಡೋದ್ರಿಂದ ಮೊದಲು ಮಡಿಕೆನ ತೆಗೆದು ನೀರು ಹಾಕ್ತೀನಿ. ಒಂದು ಮಡಿಕೆಗೆ ಪೂರ್ಣ ಪ್ರಮಾಣ ನೀರು ಹಾಕ್ತೀನಿ. ಕುದೀತಾ ಇರಲಿ, ಅಲ್ಲಿವರೆಗೂ ಈ ಕೂಟಿಗೆ ಬೇಕಾಗಿರೋದು ನಾನು ಇಷ್ಟು ತಗೊಳ್ಳಲ್ಲ, ಅಳತೆಲಿ ತೋರಿಸ್ತೀನಿ. ಮಾಮೂಲಿ ಇದು Akshatha kitchen cup, special cup ಇದೆಯಲ್ಲ, ಆ ಸ್ಪೆಷಲ್ ಕಪ್ಗೆ ಒಂದು ಭರ್ತಿ ಮಾಡಿ ಒಂದು ಕಪ್ ಪೂರ್ತಿ ನಾನು ಇದಕ್ಕೆ ಹಾಕ್ತೀನಿ. ಭರ್ತಿ ಆಗಿಲ್ಲ, ಇನ್ನೊಂದ್ಸಲ ಹಾಕ್ಬಿಟ್ರೆ ಒಂದು ಭರ್ತಿ ಕಪ್ಪು ಇದಕ್ಕಾಗುತ್ತೆ. ಒಂದು ಕಪ್ ಹಾಕಿದ್ಮೇಲೆ ಮೆಣಸಿನ್ಕಾಯಿ ಏನಿದೆ, ಈ ಮೆಣಸಿನ್ಕಾಯಿನೂ ಸಹ ನಾನು ಇದಕ್ಕೆ ಹಾಕ್ತೀನಿ. ಬ್ಯಾಡಗಿ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿನೆಲ್ಲ ಇಲ್ಲಿಗೆ ಸೇರಿಸಿ, ಈರುಳ್ಳಿ ಇದೆಯಲ್ಲ, ಈ ಈರುಳ್ಳಿನ ಹೀಗೆ ದೊಡ್ಡ ಭಾಗದಲ್ಲೇ ಎರಡು ಭಾಗ ಮಾಡಿ ನಾನು ಇದ್ರೊಳಗಡೆ ಹಾಕ್ತೀನಿ. ಟೊಮೆಟೊ, ನಾನು ಟೊಮೆಟೊನ ಇದು ಮೇಲ್ಗಡೆದು ಸ್ವಲ್ಪ ಹೀಗೆ ತೆಗೆದ್ಬಿಡ್ತೀನಿ ಅಷ್ಟೇ, ತೆಗೆದ್ಬಿಟ್ರೆ ಮುಗೀತು. ಇದನ್ನು ಅಷ್ಟೇ ಎರಡು ಭಾಗ ಮಾಡೋದು ಬೇಡ, ಹೀಗೆ ಮಧ್ಯದಲ್ಲಿ ಹೀಗೆ ಕಟ್ ಮಾಡಿ ಇದನ್ನು ಒಳಗಡೆಗೆ ಹಾಕಿದ್ರೆ, ಮುಚ್ಚಿಬಿಟ್ರೆ ಅದು ಕುದೀತಾ ಇರುತ್ತೆ. ಚೆನ್ನಾಗಿ ಕುದೀಲಿ, ಒಂದು 15 ನಿಮಿಷ ಚೆನ್ನಾಗಿ ಕುದೀಲಿ. ಹೈ ಫ್ಲೇಮಲ್ಲಿದೆ, ಬೆಂದಿದೆ ನೋಡಿ, ಮೆಣಸಿನ್ಕಾಯಿ ಎಲ್ಲ ಹೇಗೆ ಬೆಂದಿದೆ, ನೀರು ಚೆನ್ನಾಗಿ ಕುದೀತಿದೆ. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂತ ಅಂದರೆ, ಮುಂದೆ ನೋಡೋಕ್ಕೂ ಮೊದಲು Akshatha Kitchen ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಬೇಕು ನೀವು. ಇವಾಗ ಅದೆಲ್ಲ ಚೆನ್ನಾಗಿ ಬೆಂದಿರೋದ್ರಿಂದ ನಾನೇನು ಮಾಡ್ತೀನಿ ಈಗ ಅಂದರೆ, ಸ್ಟವ್ ಆಫ್ ಮಾಡಿಬಿಟ್ಟು ಟೊಮೆಟೊ ಹಣ್ಣೇನಿದೆ ಇದು ಸಿಪ್ಪೆ ತೆಗೆದು ಮಿಕ್ಸಿಗೆ ಹಾಕ್ತೀನಿ. Then ಈರುಳ್ಳಿ, ಮೆಣಸಿನ್ಕಾಯಿ, ಇದೆಲ್ಲ ತೆಗಿಬೇಕಾದ್ರೆ ವಾಪಸ್ ಒಂದೊಂದು ಕಾಳು ಬಂದರೆ ಏನು ಸಮಸ್ಯೆ ಇಲ್ಲ. ಎಲ್ಲ ಮೆಣಸಿನ್ಕಾಯಿನೂ ಇದಕ್ಕೆ ಹಾಕಿ ಇಡಿ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ರುಬ್ಕೊಂಡು ಬರಬೇಕು. ಕಾಳೇನಿದೆ, ಈ ಕಾಳನ್ನ ನಾನು ರುಬ್ಬೋ ಕಲ್ಲಿಗೆ, ಕುಟ್ಟೋ ಕಲ್ಲಿಗೆ ಹಾಕ್ತೀನಿ. ಕಾಳನ್ನೆಲ್ಲ ಇದಕ್ಕೆ ಹಾಕಿ ಒಂದು ರೌಂಡ್ ಕುಟ್ತಾ ಬರ್ತೀನಿ. ಬಿಸಿ ಇರ್ತಾನೆ ರುಬ್ಬಕ್ಕೆ ಶುರು ಮಾಡ್ತೀನಿ. ತುಂಬ ತುಂಬ ಪೇಸ್ಟ್ ಆಗೋದು ಬೇಡ. ಇದು ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಈಗ ನಾನು ಬೇರೆ ಪ್ಯಾನ್ ಇಡ್ತೀನಿ. ಬೇರೆ ಪ್ಯಾನ್ ಇಟ್ಟು ಈ ಪ್ಯಾನ್ಗೆ ನಾನು ಆರಿಸ್ಕೊಳ್ಳೋ ಎಣ್ಣೆ
ಜಕ್ಕಾಲಿಸ್ ರವರ ಕುಸ್ಬಿ ಎಣ್ಣೆನ ನಾನು ಇದಕ್ಕೆ ಹಾಕ್ತೀನಿ. ನಿಮಗೂ ಜಕ್ಕಾಲಿಸ್ ಅವರ ಗಾಣದ ಎಣ್ಣೆ ಬೇಕು ಅಂದರೆ ಕೆಳಗಡೆ ಕಾಣಿಸ್ತಿರೋ ನಂಬರ್ಗೆ ಕರೆ ಮಾಡಿ ಮನೆ ಬಾಗಿಲು ತರಿಸ್ಕೊಳ್ಳಿ.
ಕಾದ ಎಣ್ಣೆಗೆ ಈಗ ನಾವೇನು ರುಬ್ಬಿಟ್ಕೊಂಡ್ವಿ ಈ ಖಾರದ ಮಸಾಲೆನ ಹಾಕೋದು. ಇದು ಎಣ್ಣೆ ಜೊತೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ನಾ ಈಗ ಏನು ಮಾಡ್ತೀನಿ ಅಂದರೆ ಇದಕ್ಕೇನೆ ಉಪ್ಪು ಹಾಕ್ತೀನಿ. 1 ಟೇಬಲ್ ಸ್ಪೂನ್ ಖಾರದ ಜೊತೆನೇ ಉಪ್ಪು ಹಾಕ್ತೀನಿ. ಇದಕ್ಕೆ ಸ್ವಲ್ಪ ನೀವು ಎಣ್ಣೆ ಜಾಸ್ತಿ ಹಾಕ್ಕೋಬೋದು, ಹಾಕೊಂಡ್ರೆ ಒಳ್ಳೆಯದು. ಖಾರ ಎಲ್ಲ ಎಣ್ಣೆ ಜೊತೆ ಮಿಕ್ಸ್ ಆದರೆ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕೆ, ಚಪಾತಿ, ರೊಟ್ಟಿಗೆ ಎಲ್ಲ ಚೆನ್ನಾಗಿರುತ್ತೆ. ಸೊ ನನಗೆ ಇದನ್ನು ಉಪ್ಪನ್ನ, ಇದು ಚಿಕ್ಕ ಸ್ಪೂನ್ ಆಗಿರೋದ್ರಿಂದ ನಾನು ಇದರಲ್ಲಿ 2 ಸ್ಪೂನ್ ಹಾಕಿದ್ದೀನಿ.
ಈಗ ಖಾರ ಜಕ್ಕಾಲಿಸ್ ಅವರ ಕುಸ್ಬಿ ಎಣ್ಣೆ ಜೊತೆ ಖಾರ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಅದಾದಮೇಲೆ ಈಗಿದೆ ನೋಡಿ ಮಜಾ, ಕುಟ್ಟಿರುವಂತಹ ಕಡಲೆಕಾಳನ್ನು ಇದಕ್ಕೆ ಸೇರಿಸ್ತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಈಗ ಇದರಲ್ಲಿ ಏನು ಮಿಕ್ಕಿದೆ ನೀರು, ಈ ನೀರನ್ನ ಮಿಕ್ಸರ್ ಖಾರ ಏನು ಅದರಲ್ಲಿ ಸ್ವಲ್ಪ ಇತ್ತು ಅದನ್ನು ಇದೇ ನೀರಲ್ಲಿ ನಾನು ಸರಿಯಾಗಿ, ಈಗ ಎಷ್ಟೋ ಜನ ಏನು ಮಾಡ್ತಾರೆ, ಅಡುಗೆ ಶೋ ನಡೀತಿದೆ ಅಂತ ಮೇಲ್ ಮೇಲ್ ಮೇಲೆ ಹಾಕ್ಬಿಟ್ಟು ಇದನ್ನೆಲ್ಲ ತೋರಿಸೋದೇ ಇಲ್ಲ. ಇದನ್ನೆಲ್ಲ ನಾನಂತೂ ಮಾಡ್ತೀನಿ. ಮತ್ತು ಇದು ಕೂಡ ತುಂಬ ಇಂಪಾರ್ಟೆಂಟ್. ಒಳಕಲ್ಲಂತೂ ನಾವು ರುಬ್ಬಿದ ಮೇಲೆ ಅದನ್ನು ಚೆನ್ನಾಗಿ ನೀರನ್ನ ತೊಳೆದಿರೋದು ಕೂಡ ಹಾಕ್ತಾಯಿದ್ವಿ. ಈಗ ಅದೇ ಅಲ್ಲ, ಎಷ್ಟು ಜನ ಮಾಡ್ತಾರೋ ಏನೋ ಗೊತ್ತಿಲ್ಲ, ನಾನಂತೂ ಮಾಡ್ತೀನಿ. ಇದರಲ್ಲಿ ಕುದಿಸಿದಂಥ ನೀರನ್ನೇ ನಾನು ಇದಕ್ಕೆ ಹಾಕಿ ಇದನ್ನೇ ನಾನು ಇದರಲ್ಲೇ ತೊಳೆದು ಇಷ್ಟೇ. ಇದು ಒಂದೆರಡು ಕುದಿ ಕುದಿಬೇಕು. ಚೆನ್ನಾಗಿದೆ, ಖಾರ ಇದೆ. ಮುಂದಾಗಿ ನಿಮಗೆ ಬೇಕು ಅಂದರೆ ಇದ್ರ ಮೇಲೆ ಬೆಲ್ಲ ಹಾಕೋಬೋದು. ನನಗೆ ಬೆಲ್ಲ ಬೇಡ, ಆಪ್ಷನಲ್. ಸೊ ತುಂಬ ಚೆನ್ನಾಗಿದೆ. ಇದು ಒಂದೆರಡು ಮೂರು ಕುದಿ ಕುದಿಲಿ ಕಡಲೆಕಾಳು ಕೂಟು ತಯಾರಾಗುತ್ತೆ.
ಒಂದು 5 ನಿಮಿಷ ಕುದಿ.